ಹಾಯ್, ಇವತ್ತು ತುಂಬ ದಿನ ಆಯಿತು ಅಂತ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಸಂತು ಊರಿಗೆ ಹೋಗ್ತಾ ಇದ್ದೀವಿ. ಗೊಂಬೆಗಂತೂ ಈ ಥರ ಔಟ್ಸೈಡ್ ಕರ್ಕೊಂಬಂದರೆ ಫುಲ್ ಖುಷಿ ಅವಳಿಗೆ.
ರಾಕಿ ಓನ ಪುಜ್ಜಿ, ಅಯ್ಯೋ ಪುಜ್ಜಿ. ರಾಕಿನದು ಅಯ್ಯೋ ಖುಷಿನಾ? ರಾಖಿ ಬೇಕಾ ನಿಂಗೆ? ರಾಖಿ ಬೇಕಾ ಪೂಜೆ? ರಾಖಿ.
ಸ್ವಲ್ಪ ಹೊತ್ತು ಮನೇಲಿದ್ದು ಆಮೇಲೆ ತೋಟಕ್ಕೆ ಬಂದ್ವಿ. ತೋಟದಲ್ಲೆಲ್ಲ ಓಡಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿದ್ದೀವಿ. ರಾಕಿ ನೋಡಿ ನಮ್ಮ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ. ಅವನಂತೂ ತುಂಬಾ ಅಟ್ಯಾಚ್ಮೆಂಟು ನಮಗೆ. ತೋಟದಲ್ಲಿ ಕೂತ್ಕೊಂಡ್ರೆ ಎದ್ದೋಗೋಕ್ಕೆ ಮನ್ಸು ಬರಲ್ಲ, ಅಷ್ಟು ಪೀಸ್ಫುಲ್ ಆಗಿರುತ್ತೆ. ಇನ್ನೊಂದು ಕಡೆ ಅವರೆಕಾಯಿ ಕೂಡ ಬೆಳೆದಿದ್ರು, ಅದಕ್ಕೆ ಅವರೆಕಾಯಿ ಕೂಡ ಕಿತ್ಕೊಟ್ರು. ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ mini vlog. Thank you for watching.